ಇನ್ನು 2-3 ದಿನಗಳಲ್ಲಿ ಸಿಎಂ ಮತ್ತು ಡಿಸಿಎಂ ಅವರು ದೆಹಲಿಗೆ ಹೋಗಲಿದ್ದು, ಲೋಕಸಭೆ ಅಭ್ಯರ್ಥಿ, ನಿಗಮ ಮಂಡಳಿ ಬಗ್ಗೆಯೂ ಚರ್ಚೆ ಮಾಡಲಿದ್ದು, ಮುಂದಿನ ಸಚಿವರ ಬದಲಾವಣೆ ಸಂದರ್ಭ ಶಿವಲಿಂಗೇಗೌಡ ಸಚಿವರಾಗಲಿದ್ದಾರೆ ಎಂದು ಉಸ್ತುವಾರಿ ಸಚಿವ ರಾಜಣ್ಣ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಮಾಮೂಲಂತೆ ಕೆಡಿಪಿ, ತ್ರೈಮಾಸಿಕ ಕೆಡಿಪಿ ಸಭೆ ಜಿಲ್ಲೆಯ ವಿವಿಧ ಇಲಾಖೆಗಳ ಪ್ರಗತಿಯನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು ಮಾಮೂಲಿನಂತೆ ನಡೀತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಈ ದಿವಸನೂ ಕೂಡ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯನ್ನು ಏರ್ಪಡಿಸಿದ್ದಾರೆ. ಅಧಿಕಾರಿಗಳು ಮತ್ತು ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳ ಹಾಜರಾತಿನಲ್ಲಿ ಆ ಸಭೆ ಜರುಗುತ್ತೆ. ಎಲ್ಲೆಲ್ಲಿ ಏನೇನು ಲೋಪಗಳನ್ನು ನೀವು ಕೂಡ ಪತ್ರಿಕೆಗಳಲ್ಲಿ.
ಇನ್ನು 2-3 ದಿನಗಳಲ್ಲಿ ಸಿಎಂ ಮತ್ತು ಡಿಸಿಎಂ ಅವರು ದೆಹಲಿಗೆ ಹೋಗಲಿದ್ದು, ಲೋಕಸಭೆ ಅಭ್ಯರ್ಥಿ, ನಿಗಮ ಮಂಡಳಿ ಬಗ್ಗೆಯೂ ಚರ್ಚೆ ಮಾಡಲಿದ್ದು, ಮುಂದಿನ ಸಚಿವರ ಬದಲಾವಣೆ ಸಂದರ್ಭ ಶಿವಲಿಂಗೇಗೌಡ ಸಚಿವರಾಗಲಿದ್ದಾರೆ ಅಂತ ಉಸ್ತುವಾರಿ ಸಚಿವ ರಾಜಣ್ಣ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಹಾಸನ ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಹಂಚಿಕೆ ವಿಚಾರವಾಗಿ ಮಾತನಾಡುತ್ತಾ, ಇದೇ ತಿಂಗಳು 4, 5ನೇ ತಾರೀಕು ಸಿಎಂ, ಡಿಸಿಎಂ ದೆಹಲಿಗೆ ಹೋಗ್ತಿದ್ದಾರೆ. ಲೋಕಸಭಾ ಅಭ್ಯರ್ಥಿ, ನಿಗಮ ಮಂಡಳಿ ಬಗ್ಗೆಯೂ ಚರ್ಚೆ ಮಾಡ್ತಾರೆ. ಕೆಎಂ ಶಿವಲಿಂಗೇಗೌಡರು ನಿಗಮ ಮಂಡಳಿ ಅಧ್ಯಕ್ಷರಾಗ್ತಾರೆ ಅಂತ ಹೇಳಿಕೆ ನೀಡುವ ಮೂಲಕ ಪಟ್ಟಿ ಬಿಡುಗಡೆ ಮುನ್ನವೇ ಗುಟ್ಟು ಬಿಟ್ಕೊಟ್ಟಂತೆ ಅನಿಸ್ತಿತ್ತು. ಮುಂದಿನ ಸಚಿವರ ಬದಲಾವಣೆ ಸಂದರ್ಭ ಶಿವಲಿಂಗೇಗೌಡ ಸಚಿವರಾಗ್ತಾರೆ ಎಂದು ಶಿವಲಿಂಗೇಗೌಡರಿಗೆ ಸಚಿವ ಸ್ಥಾನವೂ ಸಿಗುವ ವಿಶ್ವಾಸ ವ್ಯಕ್ತಪಡಿಸಿದರು. ಕಾರ್ಯಕರ್ತರಿಗೂ ನಿಗಮ ಮಂಡಳಿ ಸ್ಥಾನ ಕೊಡಬೇಕು. ಅವರಿಂದಲೇ ತಾನೇ ನಾವೆಲ್ಲ ಗೆದ್ದಿರೋದು. ಕಾರ್ಯಕರ್ತರು ಇರೋದ್ರಿಂದಲೇ ನಾವೆಲ್ಲ ಶಾಸಕರಾಗಿರೋದು. ಕಾರ್ಯಕರ್ತರು, ಶಾಸಕರು ಇಬ್ಬರಿಗೂ ಸ್ಥಾನ ಕೊಟ್ಟು ಸಮತೋಲನ ಕಾಪಾಡುವ ಬಗ್ಗೆ ಪಕ್ಷ ಮತ್ತು ಅಧ್ಯಕ್ಷರ ನಿರ್ಣಯ ಇದೆ ಅಂತ ಹೇಳಿದ್ರು. ನಂದಗೌಡನಹಳ್ಳಿ ಮರಗಳ ಮಾರಣಹೋಮ ಪ್ರಕರಣ ವಿಚಾರವಾಗಿ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿ, ಘಟನೆ ಬಗ್ಗೆ ಈಗಾಗಲೇ ಕಾನೂನು ರೀತಿ ಕ್ರಮ ಆಗಿದೆ. ಕಾಡುಗಳ್ಳರಿಗೆ ಪ್ರೋತ್ಸಾಹ ಕೊಟ್ಟ ಅಧಿಕಾರಿಗಳ ವಿರುದ್ಧವೂ ಕ್ರಮ ಆಗಿದೆ. ಪ್ರತಾಪ್ ಸಿಂಹ ತಮ್ಮ ಕೂಡ ಸಿಕ್ಕಾಕೊಂಡಿದ್ದಾರೆ. ಅವರೇ ಮರಗಳನ್ನ ಕತ್ತರಿಸಿದ್ದಾರೆ. ಇದರಲ್ಲಿ ರಾಜಕೀಯ ಪ್ರೇರಿತ ಅಂದ್ರೆ ನೀವು ಒಪ್ತೀರಾ? ಕಾಂಗ್ರೆಸ್ನವರೇ ಮಾಡಿರ್ಲಿ, ಇನ್ನೊಂದು ಪಕ್ಷದವರೇ ಮಾಡಿರ್ಲಿ, ಕಾನೂನು ಎಲ್ಲರಿಗೂ ಒಂದೇ. ಮೈಸೂರಿನಲ್ಲಿ ಸಿದ್ದರಾಮಯ್ಯ ಪುತ್ರರನ್ನ ಚುನಾವಣೆಗೆ ನಿಲ್ಲಿಸಲು ಪ್ರತಾಪ್ ಸಿಂಹ ಟಾರ್ಗೆಟ್ ಆರೋಪ ವಿಚಾರವಾಗಿ ಮಾತನಾಡಿ, ಅವರ ತಮ್ಮ ಕಳ್ಳ ಎಂಬುದು ಜನರ ಮನಸ್ಸಲ್ಲಿ ಸಾಬೀತಾದ ರೀತಿಯಲ್ಲಿದೆ. ಅಂಥವರಿಗೆ ಪ್ರತಾಪ್ ಸಿಂಹ ಬೆಂಬಲ ಕೊಡ್ತಾರೆ ಎಂದು ನಾವು ಭಾವಿಸಬಹುದಾ? ಮರಗಳನಿಗೆ ಪ್ರತಾಪ್ ಸಿಂಹ ಬೆಂಬಲ ಎಂದು ನಾವು ಹೇಳಬಹುದಲ್ಲ. ಯಾವ್ದ್ಯಾವ್ದೋ ಕಾರಣಕ್ಕಾಗಿ ಯಾರ್ಯಾರನ್ನೋ ಟೀಕೆ ಮಾಡೋದು ಸರಿಯಲ್ಲ. ಕೋರ್ಟಲ್ಲಿ ಅವರು ನಿರ್ದೋಷಿ ಎಂದು ಹೊರಬರಲಿ, ಯಾರು ಬೇಡ ಅಂದೋರು? ಅವರು ಮಾಡೋ ಪ್ರಶ್ನೆಯನ್ನ ಕೋರ್ಟ್ನಲ್ಲಿ ಮಾಡ್ಲಿ. ಕೋರ್ಟ್ ಕೊಡುವ ಅಂತಿಮ ನಿರ್ಣಯಕ್ಕೆ ನಾವು ತಲೆಬಾಗ್ತೇವೆ ಅಂತ ಹೇಳಿದ್ರು. ರಾಮ ಮಂದಿರ ಉದ್ಘಾಟನೆಗೆ ಸಿಎಂ ಸಿದ್ದರಾಮಯ್ಯರನ್ನ ಆಹ್ವಾನಿಸಿದ ವಿಚಾರವಾಗಿ ಮಾತನಾಡಿ, ಬಿಜೆಪಿಯವರು ಯಾರನ್ನ ಕರಿಬೇಕು ಬೇಡ ಎಂಬ ಅಜೆಂಡಾ ಇರುತ್ತೆ. ಬಿಜೆಪಿ ಅಜೆಂಡಾನ ನಾವ್ಯಾಕೆ ಪ್ರಶ್ನೆ ಮಾಡೋಕ್ ಹೋಗ್ಬೇಕು? ಅಲ್ಲಿಗೆ ಹೋಗಿ ಮಾಡಿದ್ರೆ ಮಾತ್ರ ರಾಮನ ದರ್ಶನ ಆಶೀರ್ವಾದನ? ನಮ್ಮೂರಲ್ಲಿರೋ ರಾಮನ ದರ್ಶನ ಮಾಡಿದ್ರೆ ನಮ್ಗೆ ಆಶೀರ್ವಾದ ಮಾಡೋದಿಲ್ವಾ? ದೇವರು ಸರ್ವಾಂತರ್ಯಾಮಿ, ನಮ್ಮಲ್ಲೂ ಇದ್ದಾನೆ, ನಿಮ್ಮಲ್ಲೂ ಇದ್ದಾನೆ. ತೃಪ್ತಿಗೆ, ಮನಸ್ಸಿನ ನೆಮ್ಮದಿಗೆ ದೇವಸ್ಥಾನಕ್ಕೆ ಹೋಗ್ತೇವೆ ಹೊರತು ಅಲ್ಲಿಗೆ ಹೋದ ತಕ್ಷಣ ಶ್ರೀರಾಮನ ಆಶೀರ್ವಾದ ಆಗ್ಬಿಡುತ್ತಾ? ಎಲ್ಲಿರೋ ಶ್ರೀರಾಮನ ದರ್ಶನಕ್ಕೆ ಹೋದ್ರೆ ಆಶೀರ್ವಾದ ಆಗುತ್ತಿಲ್ವಾ? ಅವರವರ ನಂಬಿಕೆಗೆ ಅನುಗುಣವಾಗಿ ನಡೆದುಕೊಳ್ತಾರೆ. ಅದರಲ್ಲಿ ತಪ್ಪು ಸರಿ ವ್ಯಾಖ್ಯಾನ ನಾವು ಮಾಡೋಲ್ಲ. ಸಿಎಂ ಆಹ್ವಾನಿಸಿದ್ದನ್ನ ಅವರ ಸಣ್ಣತನ ಅನ್ಬೇಕು, ದೊಡ್ಡತನ ಅನ್ನಬೇಕೋ ನೀವೇ ಹೇಳಿ ಎಂದು ಸಿಡಿಮಿಡಿಗೊಂಡರು. ಇದೇ ವೇಳೆ ಕಾಂಗ್ರೆಸ್ ಮುಖಂಡರಾದ ಬಿ ಶಿವರಾಮ್, ಶ್ರೇಯಸ್ ಪಟೇಲ್ ಇತರರು ಉಪಸ್ಥಿತರಿದ್ದರು.
ಹೇಳಿದ್ದಾರೆ ನೋಡಿ,
ಸರ್, ಅವ್ರ ಮಗನ ಮೇಲಿನ ಪ್ರೀತಿಗೋಸ್ಕರ ಈ ತರ ಮಾಡ್ತಾ ಇದ್ದಾರೆ. ಅವ್ರ ಮಗನಿಗೆ ಅಲ್ಲಿ ಸತ್ತೋ ಚುನಾವಣೆ ನಿಲ್ಲಿಸ್ಬೇಕು, ಟಾರ್ಗೆಟ್ ಮಾಡಿ ಹಿಂಗ್ ಮಾಡ್ತಾ ಇದ್ದಾರೆ.
ಅಂದ್ರೆ ಇವರು ಕಳ್ಳನ್ನ, ಅವ್ರ ತಮ್ಮ ಕಳ್ಳ ಅಂತಕ್ಕಂಥದ್ದು ಈಗಾಗಲೇ ಜನರ ಮನಸ್ಸಲ್ಲಿ ಆರೋಪ ಸಾಬೀತಾದ ರೀತಿಯಲ್ಲಿ ಜನ ಇವಾಗಲಿದ್ದಾರೆ. ಅಂಥವ್ರಿಗೆ ಇವರು ಬೆಂಬಲ ಕೊಡ್ತಾರೆ ಅಂತ ಹೇಳ ನಾವು ಭಾವಿಸ್ಬೋದಾ? ಮರಗಳ್ಳರಿಗೆ ಪ್ರತಾಪ ಸಿಂಹನ ಬೆಂಬಲ ಅಂತ ನಾವು ಹೇಳ್ಬೋದಲ್ಲ ಹಾಗಾದ್ರೆ. ಹಾಗಾಗಿ ನೋಡಿ, ಯಾವ್ಯಾವುದೋ ಕಾರಣಕ್ಕೋಸ್ಕರ ಯಾರೇನೋ ಟೀಕೆ ಮಾಡ್ತಕ್ಕಂಥದ್ದು ಸರಿಯಾದ ಪದ್ಧತಿ ಅಲ್ಲ. ಈಗಾಗಲೇ ಅದ್ರ ಬಗ್ಗೆ ಕಾನೂನು ಕ್ರಮಗಳು ಈಗಾಗಲೇ ಜಾರಿ ಇದ್ದಾವೆ. ಅವರು ಕೋರ್ಟಲ್ಲಿ ಅವರು ನಿರ್ದೋಷಿ ಅಂತ ಬರಲಿ, ಹೊರಬರ್ಲಿ, ಯಾರು ಬೇಡ ಅಂತಾರೆ.
A1 A2 ಅವ್ರಿಗೆ ಸ್ಟೇಷನ್ ಬೇಲ್ ಕೊಡ್ತೀರಿ, FIR ಇಲ್ದವ್ರನ್ನ ಅರೆಸ್ಟ್ ಮಾಡಿಸ್ತೀರಿ, ಯಾವ ರೀತಿ ಇದು ಕ್ರಮ?
ನೋಡಿ, ಅದೆಲ್ಲ ಕೋರ್ಟ್ಗಳಿದ್ದಾವೆ. ಅದನ್ನೆಲ್ಲ ಕಾನೂನಿನ ಯಾವುದೇ ಉಲ್ಲಂಘನೆ ಇದ್ದರೆ ಕೋರ್ಟ್ನಲ್ಲಿ ಅವರು ಪ್ರಶ್ನೆ ಮಾಡಲಿ. ಕೋರ್ಟ್ ಏನು ಅಂತಿಮ ನಿರ್ಣಯ ಕೊಡುತ್ತೆ, ಆ ನಿರ್ಣಯಕ್ಕೆ ನಾವೆಲ್ಲ ತಲೆಬಾಗ್ತೇವೆ.
ಸರ್, ಈಗ ಮುಖ್ಯಮಂತ್ರಿ ಅವ್ರನ್ನ ರಾಮ ಮಂದಿರ ಉದ್ಘಾಟನೆ ಇಲ್ಲ ಅಂತ
ಈಗ ನೋಡಿ, BJPನವರು ಅವರದ್ದೇ ಒಂದು ಅಜೆಂಡಾ ಇರ್ತದೆ. ಯಾರು ಕರಿಬೇಕು, ಯಾರು ಕರಿಬಾರ್ದು, ಏನು ಎತ್ತ ಇವೆಲ್ಲ ಇರ್ತವೆ. ಅವರ BJP ಅಜೆಂಡಾನ ನಾವು ಯಾಕೆ ಪ್ರಶ್ನೆ ಮಾಡಕ್ಕೆ ಹೋಗ್ಬೇಕು? ರಾಮ ಮಂದಿರಕ್ಕೆ ಅಲ್ಲೋಗಿ ಪೂಜೆ ಮಾಡಿದ್ರೆ ರಾಮನ ದರ್ಶನ, ರಾಮನ ಆಶೀರ್ವಾದನ. ನಮ್ಮೂರಲ್ಲಿರೋ ರಾಮನ ಪೂಜೆ ಮಾಡಿದ್ರೆ ರಾಮ ನಮ್ಗೆ ಆಶೀರ್ವಾದ ಮಾಡೋದಿಲ್ವಾ? ಮಾಡೋದಿಲ್ಲನ್ರಿ? ಅವ್ನು ಅಲ್ಲೇ ಹೋಗಿ ಮಾಡ್ಬೇಕಾ? ದೇವರು ಅಂತಕ್ಕಂಥವನು ಸರ್ವಂತರ್ಯಾಮಿ, ಎಲ್ಲ ಕಡೆ ಇದ್ದಾನೆ, ನಮ್ಮಲ್ಲೂ ಇದ್ದಾನೆ, ನಿಮ್ಮಲ್ಲೂ ಇದ್ದಾನೆ, ಎಲ್ಲ ಜಾಗದಲ್ಲೂ ಇದ್ದಾನೆ. ನಾವು ಏನೋ ಒಂದು ತೃಪ್ತಿಗೆ, ಮನಸ್ಸಿನ ನೆಮ್ಮದಿಗೆ ನಾವು ಒಂದು ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು. ಏನು ಶ್ರೀರಾಮನ ದೇವಸ್ಥಾನ ಅಲ್ಲೋದಾಕ್ಷಣಕ್ಕೆ ಶ್ರೀರಾಮನ ಆಶೀರ್ವಾದ ಆಗ್ಬಿಡ್ತಿದ್ದ? ಇಲ್ಲಿರೋ ಶ್ರೀರಾಮನ ದೇವಸ್ಥಾನಕ್ಕೆ ಹೋದ್ರೆ ಶ್ರೀರಾಮನ ಆಶೀರ್ವಾದ ಆಗೋದಿಲ್ವಾ? ಅದರಿಂದ ಅವರವ್ರ ನಂಬಿಕೆಗೆ ಅನುಗುಣವಾಗಿ ಅವ್ರವ್ರು ನಡ್ಕೊಳ್ತಾರೆ. ಅದು ತಪ್ಪು ಸರಿ ಅಂತಕ್ಕಂಥದ್ದು ವ್ಯಾಖ್ಯಾನ ನಾವು ಮಾಡ್ಲಿಕ್ಕೆ ಹೋಗೋದಿಲ್ಲ.
ಈ ರಾಜ್ಯದ ಮಾಜಿ ಸಿಎಂಗಳನ್ನ ಇನ್ವೈಟ್ ಮಾಡ್ತಾರೆ, ಹಾಲಿ ಸಿಎಂ ನ ಕರೆಯೋದಿಲ್ಲ ಸರ್.
ಅದಕ್ಕೆ ನಾವು ಏನು ಹೇಳ್ಬೇಕು? ಅವ್ರು ಸಣ್ಣತನ ಅಂತ ಹೇಳೋಣ, ದೊಡ್ಡತನ ಅಂತ ಹೇಳೋಣ, ನೀವೇ ಹೇಳಿ ಏನ್ ಹೇಳ್ಬೇಕು ಹೇಳಿ.
ಸರ್, ಈಗ ನಿಗಮ ಮಂಡಳಿದು ನೇಮಕ ಯಾಕೆ ಸರ್ ಮತ್ತೆ ವಿಳಂಬ ಆಯ್ತು?
ನಿಗಮ ಮಂಡಳಿದು ಈಗ 4, 5 ದೆಹಲಿಗೆ ಈಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೋಗ್ತಾ ಇದ್ದಾರೆ. ಅಲ್ಲಿ ಲೋಕಸಭಾ ಅಭ್ಯರ್ಥಿಗಳ ಬಗ್ಗೆನೂ ಚರ್ಚೆ ಮಾಡ್ತಾರೆ, ನಿಗಮ ಮಂಡಳಿಗಳ ಬಗ್ಗೆನೂ ಕೂಡ ಚರ್ಚೆ ಮಾಡಿ ಒಂದು ಅಂತಿಮ ನಿರ್ಣಯಕ್ಕೆ ಬರ್ತಾರೆ.
ಪಟ್ಟಿ ಅನೌನ್ಸ್ ಮಾಡಿದ್ರೆ ಅಷ್ಟು ಟಫ್ ಇದೆಯಾ ಸರ್?
ಅಧ್ಯಕ್ಷ ಆಗ್ತಾರೆ ಅಧ್ಯಕ್ಷರಿಗೆ,
ಸಚಿವ ಆಕಾಂಕ್ಷಿ ಅಲ್ಲ ಸರ್ ಅವರು, ಸಚಿವ ಆಕಾಂಕ್ಷಿ ಅಲ್ಲ
ಸರ್, ಈಗ
ಸಚಿವರು ಆಮೇಲೆ ನೆಕ್ಸ್ಟ್ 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 ರೀಶಫಲ್ ಅಲ್ಲಿ
ನಿಗಮ ಮಂಡಳಿ.
ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಸ್ಥಾನ ಕೊಡಬೇಕು ಅನ್ನೋ ಬೇಡಿಕೆ.
ಅದು ಇದೆ, ಕೊಡಬೇಕು. ಕಾರ್ಯಕರ್ತರಿಂದ ತಾನೇ ನಾವೆಲ್ಲ ಶಾಸಕರಾಗೋದು.
ಕೊಡಕಲ್ಲ ಅಂದಾರ ಯಾರು?
ನಾವು ಕಾರ್ಯಕರ್ತರಿಗೆ ಕೊಡಬಾರ್ದು ಅಂತಕ್ಕಂಥದ್ದಲ್ಲ, ಯಾಕೆಂದ್ರೆ ಕಾರ್ಯಕರ್ತರು ಇರೋದ್ರಿಂದನೇ ನಾವೆಲ್ಲ ಶಾಸಕರಾಗೋದು.
ಕಾರ್ಯಕರ್ತರಿಗೆ ಕೊಡಕಲ್ಲ ಅಂದಾರ ಯಾರಪ್ಪ?
ಆಯ್ತು, ಅದರಿಂದ ಕಾರ್ಯಕರ್ತರಿಗೂ ಕೊಡಬೇಕು ಮತ್ತು ಶಾಸಕರುಗಳಿಗೂ ಕೂಡ ಕೊಟ್ಟು ಒಂದು ಸಮತೋಲನ ಕಾಪಾಡಬೇಕು ಅಂತಕ್ಕಂಥದ್ದು ಪಕ್ಷದ ನಿರ್ಣಯ ಇದೆ, ನಮ್ಮ ಅಧ್ಯಕ್ಷ ನಿರ್ಣಯನೂ ಕೂಡ ಇದೆ. ಆ ದಿಶೆಯಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ, ಆಗುತ್ತೆ. ಬನ್ನಿ ಟೈಮ್.
ಸರ್, ಈಗ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಎರಡು ಕಡೆ ಗೆದ್ದಿದೆ, ಅದು ಹೊಳೆನರಸೀಪುರದಲ್ಲಿ.
ನಾನು ಯಾರೆಲ್ಲ ಆ ಒಂದು ಚುನಾವಣೆ ಗೆಲುವಿಗೆ ಶ್ರಮಿಸಿರ್ತಕ್ಕಂಥ ಕಾರ್ಯಕರ್ತರಿದ್ದಾರೆ, ಮುಖಂಡರುಗಳಿದ್ದಾರೆ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಗೆದ್ದವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮುಂದೆ ಅವೆಲ್ಲ ದಿಕ್ಸೂಚಿ, ಮುಂದೆ ರಾಜಕೀಯದ ಗಾಳಿ ಬದಲಾವಣೆ.